ನಾನು ನಮ್ಮದು ಗುಡಿಸ್ಲು ಹುಲಿಕಲ್ಲಲ್ಲಿ ಹೋಟ್ಲು. ನಮ್ಮೂರಿಗೆ ಮೊದಲು ಬಂದಿದ್ದು ನ್ಯಾಷನಲ್ ಎಕ್ಸ್ಪ್ರೆಸ್ ಬಸ್, ಬೆಂಗಳೂರಿಂದ ಬರೋದು. ಅದಾದಮೇಲೆ ಬೆಂಗಳೂರು ಟು ಹುಲಿಕಲ್ ಅಂತ ಗೌರ್ಮೆಂಟ್ ಬಸ್ ಹಾಕಿದರು. ಸಿದ್ದಯ್ಯ ಅಂತ ಡ್ರೈವರ್. ಅವರು, ಲೇ ಹುಡುಗ ಬೈಲಿ ಕಸ ಗುಡಿಸೋ, ನೀನೇ ನಾಲ್ಕು ಕಾಣಿ ಕೊಡ್ತೀನಿ ಅಂದರು. ಹ್ಞೂ
ಅಣ್ಣ ಚೆನ್ನಾಗಿದ್ದೀರಾ ಅಣ್ಣ?
ಏನಪ್ಪ, ಚೆನ್ನಾಗಿದ್ದೀನಿ. ಏನ್ ಸಮಾಚಾರ? ಬಾ, ಬಸ್ ಕ್ಲೀನ್ ಮಾಡಿ ನಾಲ್ಕು ಕಣೆ ಕೊಡ್ತೀನಿ ಕಾಸು, ಸರಿನಾ?
ಏನಿಲ್ಲ ಅಣ್ಣ. ಸರಿ ಅಣ್ಣ.
ಹ್ಮ್ ಸರಿ. ನಟರಾಜ ಬರೋ, ಚೆನ್ನಾಗಿ ಗುಡಿಸಿದ್ಯಾ ಬಸ್ಸು, ತಗೋ ನಾಲ್ಕು ಕಣೆ, ಸರಿನಾ?
ಅಣ್ಣ. ಹಾಂ ಸರಿ ಅಣ್ಣ.
ಇನ್ಮೇಲೆ ಡೈಲಿ ಬರ್ಬೇಕು, ಹಾ ಸರಿನಾ?
ಹಾಂ ಸರಿ ಅಣ್ಣ.
ಹ್ಮ್ ಸರಿ ಆಯ್ತು.
ಅಣ್ಣ ನಿಮ್ಮದು.
ಹ್ಮ್ ಸರಿ.
ಹೌದಲ್ಲ, ನಾಲ್ಕು ಕಾಣಿ ಅಂದರೆ ಅವಾಗ ಒಂದು ಪೈಸಾ, ಎರಡು ಪೈಸಾ, ಮೂರು ಪೈಸಾ ಕಾಯನ್ನು, ಒಂದು ಪೈಸದ ಕಾಯನ್ನು, ಐದು ಪೈಸಾ ಗ್ರೇಟ್ ನಮಗೆ. ನಾಲ್ಕು ಕಾಣಿ ಬಸ್ ಕಸ ಗುಡಿಸ್ತಿದ್ದೆ ರೀ. ಬೆಳಗ್ಗೆ ರಾತ್ರಿ ಬಸ್ ಎಷ್ಟೊತ್ತಿಗೆ ಬರೋದು ಗೊತ್ತಿಲ್ಲ, ಬಸ್ ಕಸ ಗುಡಿಸಿವೆ. ಆಗ ಸಿದ್ದಯ್ಯ ತುರುವೇಕೆರೆಯಿಂದ ಊಟ ತರೋರು ಬಾಕ್ಸ್ಗಳಲ್ಲಿ, ಕಂಡಕ್ಟ್ರು ಅವರುವೆ. ಅವರು ತಿಂದಾದ್ಮೇಲೆ ಒಂದಿಷ್ಟು ಅನ್ನ ಉಳಿದಿದ್ರೆ ನನಗೆ ಅನ್ನ ನೋಡಿದ್ರು ತಿನ್ಬೇಕು ತಿನ್ಬೇಕು ಅನಿಸ್ತದು. ಅದು ಏನೇನು ಪಲ್ಯ ಇದ್ದಿತ್ತೆ ಅದನ್ನು ತಿಂತಿದ್ದೆ ನಾನು,
ನಟರಾಜ ಬಾ, ಊಟ ಮಾಡು ಬಾ.
ಅಣ್ಣ ಸರಿ ಅಣ್ಣ, ನನಗೂ ಹೊಟ್ಟೆ ಹಸಿತೈತೆ, ಬರ್ತೀನಿ ಅಣ್ಣ.
ಹೌದಾ, ಸರಿ ಬರ್ರಿ, ಊಟ ಮಾಡು ಬರ್ರಿ.
ಖುಷಿಯಾಗಿ ತೊಳ್ಕೊಡ್ತಿದ್ದೆ. ಆಮೇಲೆ ಬಸ್ಸಲ್ಲೇ ಮನೆ ಕಂಬಿಡ್ತಿದ್ದೆ, ಅಥವಾ ಎದುರುಗಡೆ ಗುಡಿಸ್ಲು ಹೊರಗಡೆ ಮನೆ ಕೊಡ್ತಿದ್ದೆ ಹೋಟ್ಲು.
ಅಪ್ಪ.
ಬೆಳಗ್ಗೆ ಎದ್ದು ಬಸ್ ಕ್ಲೀನ್ ಮಾಡ್ತಿದ್ದೆ, ಗ್ಲಾಸ್ ಕ್ಲೀನ್ ಮಾಡ್ತಿದ್ದೆ. ಅದು ನಾಚಿಕೆಯಿಂದ ಅಲ್ಲ, ಹೆಮ್ಮೆಯಿಂದ ಮಾಡ್ತಿದ್ದೆ, ಖುಷಿಯಿಂದ ಮಾಡ್ತಿದ್ದೆ. ಆಮೇಲೆ ಡೈಲಿ ಕಸ ಗುಡಿಸ್ಬೇಕಾದಾಗ ಅಲ್ಲೆಲ್ಲ ಐದು ಪೈಸೆ ಹತ್ತು ಪೈಸೆ ಸಿಗೋದು. ಏನು ಮಾಡಬೇಕು, ನಾನೇನಾದ್ರು ಇಟ್ಕೊಂಡ್ರೆ ನಮ್ಮ ಜಗಣ್ಣ ಅಂತ ಏನೊಂದು ತೊಗೊಂಡೋಗ್ಬಿಡೋನು. ಏನು ಮಾಡಬೇಕು, ನಮ್ಮಲ್ಲಿ ಮಡಿಕೆ ಇತ್ತು ನೀರು ತುಂಬೋದು, ಅದ್ರ ಕೆಳಗಡೆ ಒಂದು ಗುಂಡಿ ತೆಗೆದೆ ಒಂದು ಡಬ್ಬ ಇಟ್ಟೆ. ಬಂದಿದ್ದ ದುಡ್ಡೆಲ್ಲ ನಮ್ಮ ಅಮ್ಮಂಗೆ ಹೇಳಿ ಅದ್ರೊಳಗಡೆ ಹಾಕ್ತಿದ್ದೆ ನಾನು.
ಐ, ನನ್ನ ಹತ್ರ ಕಾಸೈತೆ, ಎಂಟಾಣಿ ಐತೆ. ಇದನ್ನ ದಿನ ಬಸ್ ಕ್ಲೀನ್ ಮಾಡಕ್ ಹೋದ್ರೆ ದುಡ್ಡು ಸಿಗುತ್ತೆ. ಅದನ್ನ ಕೂಡಿಟ್ಬಿಟ್ಟು ನಾನು ಹೊಸ ಸೈಕಲ್ ತಗೊಬೋದು.
ಈ ದುಡ್ಡಲ್ಲಿ ನಾಲ್ಕಾಣಿ ಮತ್ತು ಸಿಕ್ಕಿದ ದುಡ್ಡು ಎಲ್ಲ ಸೇರಿಸಿ ಎಪ್ಪತ್ತೈದು ರೂಪಾಯಿ ಮಾಡಿದ್ದೆ. Believe or not.
ಅಮ್ಮ, ಏನ್ ಮಾಡ್ತಾ ಇದ್ಯಾ? ನನ್ನ ಉಂಡಿ ಈ ಡಬ್ದಡೆ ಇರ್ಬೇಕಲ್ವಾ? ಹಾ, ಡಬ್ದಡೆ ಐತೆ. ನನ್ನ ಉಂಡಿ ಸಿಕ್ಬಿಡ್ತು. ನಾಲ್ಕು ಆಣೆ, ಆ ಎಂಟಾಣಿ, ಏನು ಉಂಡಿ ತುಂಬ ಬಿಟ್ಟೈತೆ. ನೋಡೋಣ ಇರು. ಎಪ್ಪತ್ತೈದು ರೂಪಾಯಿ ಐತೆ. ಇದ್ರಲ್ಲಿ ನಾನು ಹೊಸ ಸೈಕಲ್ ತಗೊಬೋದು.
ಎಪ್ಪತ್ತೈದು ರೂಪಾಯಿಗೆ ಒಂದು ಸೈಕಲ್ ತಗೊಂಡಿದ್ದೆ ನಾನು ಅವಾಗ, ಗೊತ್ತಾ?
ಎಪ್ಪತ್ತೈದು ರೂಪಾಯಿ ಕಾಸೈತೆ. ಅಮ್ಮ, ನನ್ನ ಹತ್ರ ಎಪ್ಪತ್ತೈದು ರೂಪಾಯಿ ಕಾಸೈತೆ ಅಮ್ಮ, ಹೊಸ ಸೈಕಲ್ ತಗೊಂಬರಕ್ ಹೋಗ್ತೀನಮ್ಮ.
ಆ ಸೈಕಲ್ಲು ಹೆಂಗೆ ಹೂವು ಹಾಕೋದು, ಅದು ಹಾಕೋದು, ಇದು ಹಾಕೋದು, ನೈನ್ತ್ ಸ್ಟ್ಯಾಂಡರ್ಡಲ್ಲಂತೂ ಸೈಕಲಲ್ಲೇ ಓಡಾಡ್ತಿದ್ದೆ. ನನ್ನ ಶ್ರಮದ ಫಲದ ದಿಂದ ಮೊದಲು ತೆಗೆದುಕೊಂಡಂಥ ದ್ವಿಚಕ್ರ ವಾಹನ, ನನ್ನ ಐಷಾರಾಮಿ ವಾಹನ ಯಾವುದು ಗೊತ್ತಾ? ನನ್ನ ಸೈಕಲ್.
ನೋಡ್ ಗೌರಿ, ನನ್ ಸೈಕಲ್ ಹೆಂಗೈತೆ, ಹೊಸದು ಚೆನ್ನಾಗೈತಾ? ನಾನ್ ದಿನ ಬಸ್ ಕ್ಲೀನ್ ಮಾಡ್ತಿದ್ನಲ್ಲ, ದುಡ್ಡು ಕೂಡಿಟ್ಟಿದ್ರಿಂದ ತಗೊಂಡಿರೋದು. ಚೆನ್ನಾಗೈತಾ? ಬಾ, ಒಂದ್ ರೌಂಡ್ ಹೋಗ್ಬಿಟ್ಟು ಬರೋಣ.
ನಾನು ದೊಡ್ಡಬಳ್ಳಾಪುರಕ್ಕೆ ಬರೋವರೆಗೂ ಆ ಸೈಕಲ್ನ ಮಾರಿರಲಿಲ್ಲ, ಅಲಂಕಾರ ಮಾಡ್ತಿದ್ದೆ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.